ಎರಡು ಸಾವಿರದ ಐನೂರು ಕೆ ಜಿ ಮೊದಲನೇ ಫಸಲಿನಲ್ಲೇ ನನಗೆ ಫಸಲು ಬಂತು.
ಓಕೆ.
ಅಂದರೆ ಹಸಿ ಅಡಿಕೆ ಎರಡು ಸಾವಿರದ ಐನೂರು ಕೆ ಜಿ ಒಂದು ಮುನ್ನೂರು ಗಿಡ ಫಲ ಫಲಕ್ಕೆ ಬಂದಿತ್ತು.
ಹ್ಮ್ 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 ಹ್ಮ್
ಈ ಸಾರಿ ಒಂದು ಆರುನೂರು ಬಂದಿದೆ. ಈಗ ಸಾರಿ ನನಗೆ ಈಗ ಡಬಲ್ ಆಗ್ಬೋದು.
ಓಕೆ.
ನನಗೆ ನನ್ನ ಲೆಕ್ಕದಲ್ಲಿ ಐದು ಟನ್ನು ನಾನು ಈಸಿಯಾಗಿ ಕುಯ್ಬಲ್ಲೆ ಅಂತ ಅನ್ನಿಸ್ತಾ ಇದೆ.
ಓಕೆ.
ಇದೆಲ್ಲ ಹಿಂಗಾರ ಎಲ್ಲ ನಿಂತರೆ ಒಂದು ಐದು ಟನ್ ಸಿಗ್ಬೋದು.
ಹಾಂ ಹಾಂ ಓಕೆ, ಫಸ್ಟ್ ಆಫ್ ಆಲ್ ಇದು ಎಷ್ಟು ಎಕರೆ ಭೂಮಿ ಸರ್ ಇದು?
ಇದು ಒಂದು ಎಕರೆ ಹದಿಮೂರು ಕುಂಟೆ,
ಹದಿಮೂರು ಕುಂಟೆ. ಎಷ್ಟು ಗಿಡಗಳು ಕುಂತಿದ್ದಾವೆ ಇಲ್ಲಿ?
ಏಳ್ನೂರ ಎಪ್ಪತ್ತು ಗಿಡ ಇದೆ ಇಲ್ಲಿ.
ಏಳ್ನೂರು. ಎಷ್ಟು?
ಎಂಟು ಎಂಟು ಅಡಿ ಎಂಟು ಅಡಿ ಅಂತರದಲ್ಲಿ. ಮತ್ತು ಇದು ಕ್ವಿನ್ಕನ್ಷಿಯಲ್ ಮೆಥಡ್, ಟ್ರಯಾಂಗಲ್ ಮೆಥಡಲ್ಲಿ ಹಾಕಿದ್ದೀನಿ.
ಓಕೆ ಓಕೆ
ಸೊ ಆವಾಗ ಡಯಾಗನಲಲ್ಲಿ ಒಂಬತ್ತಡಿ ಎರಡು ಅಂಗ್ಲ ಸಿಗುತ್ತೆ, ಇದು ಎಂಟು ಅಡಿ ಸಿಗುತ್ತೆ.
ಹಾಂ ಹಾಂ
ಸೊ ಆವಾಗ ಆಕಾಶ ಸೂರ್ಯನ ಕಿರಣ ಪೂರ್ತಿ ಈ ಇದು ಪೂರ್ತಿಗೆ ಕ ತೊಗೊಂಡಾಗ ಸ್ಕ್ವೇರ್ ಮಾಡಿದರೆ ಆ ಮಧ್ಯೆ ಗ್ಯಾಪ್ ಆಗ್ತಿತ್ತು. ನಾನು ಕ್ವಿನ್ಕನ್ಷಿಯಲ್ ಮೆಥಡ್ ಜಿಗ್ಜ್ಯಾಗ್ ಮಾಡಿರೋದ್ರಿಂದ ಪೂರ್ಣ ಸೂರ್ಯನ ಬೆಳಕೆಲ್ಲ ಇದಕ್ಕೆ ಬೀಳ್ತಾ ಇದೆ.
ಹ್ಮ್ ಓಕೆ ಓಕೆ
ಸೊ ಹಾಗಾಗಿ ನನಗೆ ಪ ಫಸಲು ಜಾಸ್ತಿ ಬರ್ತದೆ ಅಂತ ಒಂದು ಇಂಟೆನ್ಷನ್.
ಓಕೆ ಈಗ ಆರೂವರೆ ವರ್ಷದ ಬೇರೆ. ಈ ಹಿಂದೆ ಈಗ ಒಂದು ಒಂದು ಬಾರಿ ಆದ್ರೂ ನೀವು ಫಸಲ್ ತಗೊಂಡಿರ್ಬೇಕಲ್ಲ ಇಳುವರಿ?
ಆರೂವರೆ ವರ್ಷ ತೊಗೊಂಡೆ. ಕಳೆದ ಸಾಲಿನಲ್ಲಿ ನಾನು ಹೇಳಿದೆಲ್ಲ ಎರಡೂವರೆ ಟನ್ನು ನಾನು ಹಸಿ ಅಡಿಕೆ ಅದನ್ನು ತೊಗೊಂಡೆ.
ಓಕೆ ಓಕೆ ಓಕೆ
ಒಂದರಲ್ಲಿ ಹದಿನೈದು ಕೆ ಜಿ ಬರ್ಬೋದು, ಒಂದರಲ್ಲಿ ಆರು ಕೆ ಜಿ ಬರ್ಬೋದು.
ಹಾಂ ಹಾಂ ಹಾಂ.
ನಾನು ಅಂದ್ಕೊಳ್ಳೋದು ಹತ್ತು ಕೆ ಜಿ ಬರ್ತದೆ.